ಆ ಕಾಲದಲ್ಲಿ ಯು ಎಸ್ ಅಲ್ಲಿ ಒಂದು ಶೋ ಅಥವಾ ಎರಡು ಶೋ ನಡೀತಾ ಇದ್ದಿದ್ದು, ಅದಕ್ಕಿಂತ ಹೆಚ್ಚು ಯಾವ ಸಿನಿಮಾನೂ ವೀಕೆಂಡಲ್ಲಿ ನಡೀತಾ ಇರಲಿಲ್ಲ. ಆ ಸಂದರ್ಭದಲ್ಲಿ Anup had a clear cut plan. ಯಾರೇ ಇಲ್ಲ ಅಂದ್ರೂ ನಮ್ಮ ಸ್ನೇಹಿತರ ಬಳಗ ಸೇರಿ ಐದು ರೀಜನ್ ಮಾಡಿ ಯು ಎಸ್ ಅಲ್ಲಿ ನಾನು ರಿಲೀಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸು ಅನೂಪ್ಗಿತ್ತು. ಆ ಸಮಯದಲ್ಲಿ ನಮಗೆ ಸಹಾಯಕ್ಕೆ ಬಂದವರು ಅಜಯ್ ರೆಡ್ಡಿ ಅಂತ, ಅಲ್ಲಿದ್ದು ಡಿಸ್ಟ್ರಿಬ್ಯೂಟರ್. ಇವರು ಇವರು ಎಷ್ಟು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು ಅಂತ ಕೇಳಿದ, ಮಿನಿಮಮ್ ಫಿಫ್ಟಿಲಿ ಮಾಡಬೇಕಿಲ್ಲ ಅಂದರೆ ನಾನು ಕೊಡೋದಿಲ್ಲ ಅಂತ ಹೇಳಿದ್ರು. ಎಪ್ಪತ್ತೈದರಲ್ಲಿ ಮಾಡ್ತೀನಿ ಅಂದರು. ಎಪ್ಪತ್ತೈದು ಥಿಯೇಟರ್ನಲ್ಲಿ ಹಾಲಿವುಡ್ ಫ್ಯಾಷನ್ನಲ್ಲಿ ರಿಲೀಸ್ ಆದಂಥ ಸಿನಿಮಾ ರಂಗಿತರಂಗ, ಫಸ್ಟ್ ಕನ್ನಡ ಸಿನಿಮಾ. ಅದರಲ್ಲಿ ಅರವತ್ತು ಥಿಯೇಟ್ರಲ್ಲಿ ನಾಲ್ಕು ವಾರ ಓಡಿದೆ, ಎರಡು ಥಿಯೇಟ್ರಲ್ಲಿ ಐವತ್ತು ದಿನ ಓಡಿದೆ. ಅಮೆರಿಕಾದಲ್ಲಿ ಫಸ್ಟ್ ಚಿತ್ರ ಕನ್ನಡದ್ದು ಐವತ್ತು ದಿನ ಓಡಿರೋದು San Jose and New Jersey. So ಅದಕ್ಕೆ ಆ ಸ್ಯಾನ್ ಹೋಸೆ ಥಿಯೇಟರ್ದ ಓನರು ಬಹಳ ಇಷ್ಟಪಟ್ಟು ಇವ್ರನ್ನ ಕರೆಸಿ ಒಂದು ಕಾಸ್ಟ್ಲಿ ವಾಚ್ ಕೊಟ್ಟು ಸನ್ಮಾನ ಮಾಡಿ, ಒಂದು ಅನ್ನೋನ್ ಲ್ಯಾಂಗ್ವೇಜದು ಸಿನಿಮಾ, ಯಾಕಂದ್ರೆ ಅವ್ರು ಫಸ್ಟಿಗೆ ನಾನು ಸ್ಕ್ರೀನೇ ಕೊಡಲ್ಲ ಅಂದಿದ್ರು. ಅಜಯ್ದು ಸ್ಟ್ರೆಂಗ್ತಲ್ಲಿ ನಮಗೊಂದು ಸ್ಕ್ರೀನ್ ಸಿಕ್ಕಿದ್ದು. ಅವರು ಕೊಟ್ಟ ನಂತರ back to back twenty one housefull shows. ಅದು ಐವತ್ತು ದಿನ ಹೋದಾಗ ಅವರಿಗೆ ಖುಷಿಯಾಗಿ ನಾನು ತಪ್ಪು ಮಾಡಿದೆ ಅಂತ ಹೇಳಿ ಕರೆದು ಇವರಿಬ್ಬರನ್ನ ಸನ್ಮಾನ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅದೊಂದು ಇನ್ಸಿಡೆಂಟ್ ನನಗೆ ಆ, ನೆನಪಾಯಿತು.